ಐದನೇ ಸರ್ಗಕ್ಕೆ ಬರೋಣ ಈಗ. ಬಹಳಷ್ಟು ಜನ ಹೇಳಿದ ಹಾಗೆ, ನಾನು ಹಿಂದೆ ತಿಳಿಸಿದ ಹಾಗೆ, ಐದನೇ ಸರ್ಗದಿಂದ ರಾಮಾಯಣದ ಕಥೆ ಶುರು ಆಗ್ತದೆ ಅಂತ. ಹಿಂದಿದ್ದೆಲ್ಲ ಪೀಠಿಕೆ ಆಯಿತು. ಈ ಐದನೇ ಸರ್ಗದಲ್ಲಿ ಮುಖ್ಯವಾಗಿ ಬರೋದು ಅಯೋಧ್ಯೆ ವರ್ಣನೆ. ಅಯೋಧ್ಯೆ ಸ್ಥಾಪನೆ ಮಾಡಿದವರು ಯಾರು? ಎಷ್ಟು ಚೆನ್ನಾಗಿದೆ ಗೊತ್ತಾ? ಮನುಚಕ್ರವರ್ತಿಯಿಂದ ಬಂದದ್ದು ಅಂತ. ಮನುಚಕ್ರವರ್ತಿನೇ ಅಯೋಧ್ಯೆಯನ್ನು ಸ್ಥಾಪನೆ ಮಾಡಿದ್ದ. ಅಲ್ಲಿಂದ ಪರಂಪರೆ ಬಂದು ಮುಂದೆ ಇಕ್ಷ್ವಾಕು ವಂಶ ಅಂತ ಬಂತು. ಇಕ್ಷ್ವಾಕು ವಂಶದ ರಾಜರೆಲ್ಲ ಆಳ್ಕೊಂಡು ಬಂದ್ರು ಅಂತ. ನಾನು ಎಷ್ಟೋ ಸಲ ಹೇಳ್ತೀನಿ, ನಾವು ಸುಮ್ಮನೆ ಜಗಳಾಡ್ತೀವಿ, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಅಂತ ಒದ್ದಾಡ್ತೀವಿ. ಮೂಲತಃ ನಾವೆಲ್ಲ ಮಾನವರು, ಮನುಷ್ಯರು, ಮಾನವರು ಅಂತ ಕರಿತೀವಿ ನಾವು. ಈ ಪದ ಹೆಂಗ್ ಬಂತು ಮಾನವರು? ಮನುವಿನಿಂದ ಬಂದವರು. ನಮಗೊಂದು ಪೌರಾಣಿಕ ಕಲ್ಪನೆ ಇದೆ. ಪ್ರಪಂಚ ಎಲ್ಲ ಪ್ರಳಯ ಆಗಿ ಹೋಯಿತು, ಏನು ಉಳಿಲಿಲ್ಲ. ಆಗ ಮನು ಅಂತ ಒಬ್ಬ ಇದ್ದ, ನಮಗೆಲ್ಲ ಗೊತ್ತು ಕತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ. ಕ್ರಿಶ್ಚಿಯಾನಿಟಿಯಲ್ಲೂ ಅದೇ ಬರುತ್ತೆ ಕಥೆ, ಹಿಂದೂ ಧರ್ಮದಲ್ಲೂ ಅದೇ ಬರುತ್ತೆ. ಮನು ಅಂತ ರಾಜ ಇದ್ದ. ಅವನು ನದಿಗೆ ಹೋದ ಸ್ನಾನಕ್ಕೆ, ಅರ್ಘ್ಯ ಕೊಡೋದಕ್ಕೆ ಬೊಗಸೆಯಲ್ಲಿ ನೀರು ತಗೊಂಡ. ಆ ಬೊಗಸೆ ನೀರಿನ ಜೊತೆಗೆ ಒಂದು ಮೀನು ಬಂದ್ಬಿಡ್ತು, ಪುಟ್ಟ ಮೀನು. ಇದೇನು ಮೀನು ಬಂತಲ್ಲ ಅಂತ ನೀರಲ್ಲಿ ಹಾಕೋಕ್ ಹೋದಾಗ ಅದು ಮಾತಾಡ್ತು. ಇವನಿಗೆ ಅರ್ಥ ಆಗುವಂಗೆ ಮಾತಾಡ್ತು. ರಾಜ, ನಾನು ಸಾಮಾನ್ಯ ಮೀನಲ್ಲ, ರಕ್ಷಣೆ ಕೊಡು, ಮುಂದೆ ನಾನು ಪ್ರಯೋಜನಕ್ಕೆ ಬರ್ತೇನೆ ಅಂತ. ಒಂದು ಸಣ್ಣ ಮಣ್ಣು ನೀರಿನ ಪಾತ್ರೆಯಲ್ಲಿ ಹಾಕಿದ. ಮರುದಿವಸ ಪಾತ್ರೆ ತುಂಬ ತುಂಬಿಕೊಂಡಿತ್ತದು. ಇಷ್ಟು ಬೇಗ ಬೆಳೀತದಲ್ಲ ಇದು ಅಂತ ದೊಡ್ಡ ನೀರಿನೊಂದು ಸರೋವರದಲ್ಲಿ ಬಿಟ್ಟ. ಒಂದು ವಾರದಲ್ಲಿ ಸರೋವರ ತುಂಬ ಹೋಯ್ತದು. ಇದನ್ನ ಎಲ್ಲಪ್ಪ ಇಡೋದು ಅಂತ. ವಿಚಿತ್ರ ಅಂದ್ರೆ ಮೀನಿಗೆ ತಲೆ ಮೇಲೊಂದು ಕೋಡಿತ್ತು. ಅದು ಕೇಳ್ಕೊಂತಂತೆ, ನೋಡು, ಇನ್ನು ಸ್ವಲ್ಪ ವರ್ಷಕ್ಕೆ ಪ್ರಳಯ ಆಗ್ಬಿಡ್ತದೆ, ಪ್ರಳಯ ಆದ್ರೆ ಜಗತ್ತಲ್ಲಿ ಯಾರ್ಯಾರು ಉಳಿಯಲ್ಲ, ಯಾರು ಉಳಿಯಲ್ಲ. ಅದಕ್ಕೆ ನೀನು ಮುಂದೆ ಉಳ್ಕೋಬೇಕಲ್ಲ ಜನ, ನೀನ್ ಕಾರಣ ಆಗ್ಬೇಕು. ಒಂದು ಹಗ್ಗ ಗಟ್ಟಿ ರೆಡಿ ಮಾಡ್ಕೋ, ಪ್ರಳಯ ಆದಾಗ ನೀರು ಏರ್ಕೊಂಡು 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 ಬರುತ್ತೆ, ಆಗ ನಾನು ಬರ್ತೇನೆ ನೀರಲ್ಲಿ. ಒಂದು ದೊಡ್ಡ ನಾವೇ ತಗೋ, ದೊಡ್ಡ ನಾವೆ, ನಾವೆಯೊಳಗೆ ಈಗೇನೇನು ಜೀವಗಳಿದಾವೋ ಎಲ್ಲದೂ ಗಂಡು ಹೆಣ್ಣು ಗಂಡು ಹೆಣ್ಣು ಜೊತೆ ಮಾಡಿಟ್ಕೋ. ಎಲ್ಲ ಪ್ರಾಣಿಗಳು ಅಥವಾ ಬೆಳೆದಂತೆ ಬೆಳೆಗಳಿರ್ತಾವೆ, ಎಲ್ಲ ಧಾನ್ಯಗಳನ್ನ ಇಟ್ಕೋ, ಎಲ್ಲವನ್ನ ಇಟ್ಕೋ, ಸ್ಟೋರ್ ಮಾಡಿ ಇಟ್ಕೋ. ಈ ಪ್ರಪಂಚದಲ್ಲಿ ಏನೇನು ಸಿಗತ್ತೋ ನಿನಗೆ ಎಲ್ಲವನ್ನೂ ಸ್ಟೋರ್ ಮಾಡಿ ಇಟ್ಕೋ. ಗಂಡು ಹೆಣ್ಣು ಪ್ರಾಣಿಗಳನ್ನ ಇಟ್ಕೋ. ನೀನು ನಾನು ನಂಬಿ ಅಂದ ತಕ್ಷಣ ನನ್ನ ಕೋಡಿಗೆ ನೀನು ನಾವೇನು ಕಟ್ಕೊಂಡ್ಬಿಡು, ನಾನು ಆ ನಾವೇನು ಎಳ್ಕೊಂಡು ಹೋಗಿ ತು ಹಿಮಾಲಯದ ತುತ್ತ ತುದಿಗೆ ನಿಲ್ಲಿಸ್ಬಿಡ್ತೀನಿ, ಅಲ್ಲಿ ಬರೋಲ್ಲ ನೀರು. ನಿಂದ ನಿಧಾನಕ್ಕೆ ನೀರು ಇಳಿದ ಮೇಲೆ ನೀನು ಕೆಳಗೆ ಇಳಿದು ಬಾ. ಬಂದು ನೆಲ ಕಂಡ ತಕ್ಷಣ ಎಲ್ಲ ಬೀಜಗಳನ್ನು ಹರಡು, ಆ ಗಂಡು ಹೆಣ್ಣು ಪ್ರಾಣಿಗಳನ್ನು ಹರಡು, ಅದರಿಂದ ವಂಶ ಬೆಳ್ಕೊಂಡು ಹೋಗುತ್ತೆ ಅಂತ.
ಅಂದ್ರೆ ಎಲ್ಲ ಜೀವಿಗಳಿಗೂ ಮೂಲ ಆದವನು ಮನು ಒಬ್ಬನೇ. ನಾವೆಲ್ಲರೂ ಮನುದಿಂದ ಬಂದಿದ್ದನ್ನು ಮನುಕುಲದವರು ಅಂತ ಹೆಸರಿದ್ದು. ಆದ್ರಿಂದ ನಾವು ಮಾನವರು, ಮನುಷ್ಯರು ಅಂತ ಕರೆಯುವುದು. ಜಗಳ ಸುಳ್ಳೆ ಅನ್ಸಲ್ವಾ? ನಾವು ಮೂಲ ಬೇರು ಒಂದೇ ಅಲ್ವಾ? ನೀವು ಯಾವ ಧರ್ಮಕ್ಕೆ ಸೇರಿದ್ರು ಅಷ್ಟೇ, ಯಾವ ಜಾತಿಗೂ ಸೇರಿದ್ರು ಅಷ್ಟೇ, ಮೂಲ ಒಂದರಿಂದಾನೇ ಬಂದದ್ದು. ಇದೇ ಇದೇ ಕತೆ ಕ್ರಿಶ್ಚಿಯಾನಿಟಿಯಲ್ಲೂ ಇದೇ ಕಥೆನೇ ಇದೆ. ಅವನು ಹಾಗೆ ಅವನು ಹಡಗಲ್ಲಿ ಇಟ್ಕೋತಾನೆ, ಬೀಜ ಮನುಷ್ಯ ಇಟ್ಕೋತಾನೆ, ಬೆಳೆಸ್ತಾನೆ. ಆದ್ರಿಂದ ಅದು ನೋಹಾ ಅಂತ ಕರೀತಾರೆ, ನೋಹಾಸ್ ಆರ್ಕ್ ಅಂತ ಕರೀತಾರೆ. ನೋಹಾ ಅನ್ನೋನು ಇಲ್ಲಿ ಮನು ಅಂತ ಬಂದ, ಅಲ್ಲಿ ನೋಹಾ ಅಂತ ಬರ್ತಾನೆ. ಆದ್ರಿಂದ ಅಲ್ಲಿ ಹೇಳ್ತಾರೆ ಮನು ಚಕ್ರವರ್ತಿಯಿಂದ ಶುರು ಆದದ್ದು. ಹಾಗೆ ವಂಶಗಳು ಬೇರೆ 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 ಆಗ್ತಾ ಬಂದು ಇಕ್ಷ್ವಾಕು ವಂಶ ಅಂತ ಬಂತು. ಆ ವಂಶದಲ್ಲಿ ಹುಟ್ಟಿದವನು ಸಗರ ಚಕ್ರವರ್ತಿ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ವರ್ಣನೆ ಮಾಡ್ತಾರೆ ಅಂದ್ರೆ, ಏಷಾಂಸ ಸಗರೋ ನಾಮ ಸಾಗರೋ ಏನ ಖಾನಿತ ಅಂತ. ಅವ್ನು ಏನ್ ಮಾಡಿದ ಅಂದ್ರೆ, ಸಾಗರ ಅಂತ ಹೆಸರು ಬರ್ಲಿಕ್ಕೆ ಏನ್ ಕಾರಣ? ಸಮುದ್ರಕ್ಕೆ ಸಮುದ್ರ ಅಗಸ್ಬಿಟ್ಟಂತೆ ಅವನು. ಸಮುದ್ರ ಅಗಸಿರೋದ್ರಿಂದ ಅವನು ಸಾಗರ ಅಂತ ಹೆಸರು ಅವನಿಗೆ, ಅದೇ ಸಾಗರ. ಅವನು ಅರವತ್ತು ಸಾವಿರ ಮಕ್ಕಳ ಜೊತೆಗೆ ಆರಾಮಾಗಿ ಇರ್ತಿದ್ದ, ಸಂತೋಷವಾಗಿದ್ದ ಅಂತ. ಆ ಇಕ್ಷ್ವಾಕು ವಂಶದ ಪರಂಪರೆಯಲ್ಲಿ ಈ ಶ್ರೀಮದ್ ರಾಮಾಯಣ ಬಂದು ದಲ್ಲಿಂದ ಅಂತ ಚೆನ್ನಾಗಿ ಹೇಳ್ತಾರೆ ಅದನ್ನ. ಮಹದುತ್ಪನ್ನ ಮಾಖ್ಯಾನಂ ರಾಮಾಯಣ ಇತಿ ಶ್ರುತಂ ಅಂತ. ಆ ಪರಂಪರೆಯಲ್ಲಿ, ಆ ಮನೆತನದಲ್ಲಿ ಆದಂಥದ್ದು ಈ ರಾಮಾಯಣದ ಕಥೆ ಅಂತ. ಅದನ್ನ ಪೂರ್ತಿಯಾಗಿ ಹೇಳ್ತೇನೆ, ಮಕ್ಕಳ ಕಡೆಯಿಂದ ಹೇಳ್ಸೋದಿದು, ಲವಕುಶರು ಹೇಳ್ತಾರೆ ಕತೆ, ಇದನ್ನ ಭಕ್ತಿ ಅಂತ ಹೇಳ್ ಸರಿಯಾಗಿ ಹೇಳ್ತೀವಿ, ಕೇಳ್ಕೊಳ್ಳಿ. ಈ ರಾಮಾಯಣ ಕಾವ್ಯ ಧರ್ಮಾರ್ಥ ಕಾಮಗಳೆಂಬ ಪುರುಷಾರ್ಥಗಳನ್ನು ಕೊಡತಕ್ಕದ್ದಾಗಿದೆ. ಇದು ಮಾತು ಹೇಳ್ಬೇಕು ನಾನಿಲ್ಲಿ. ನಮ್ಮ ಭಾರತೀಯ ಪರಂಪರೆಯಲ್ಲಿ ನಾಲ್ಕು ಪುರುಷಾರ್ಥಗಳು ಅಂತಿದೆ. ಪುರುಷಾರ್ಥಗಳಂದ್ರೇನು? ಜೀವನದ ಪರಮ ಉದ್ದೇಶಗಳು. ಒಬ್ಬ ಮನುಷ್ಯ ಜೀವನಕ್ಕೆ ಬಂದ ಮೇಲೆ ಅವನ ಜೀವನದ ಪರಮ ಉದ್ದೇಶ ಏನು? ಅವು ನಾಲ್ಕು ಅಂತ ಹೇಳ್ತಾರೆ. ಅರ್ಥ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಮೊದಲೇದು ಧರ್ಮ, ಅರ್ಥ, ಕಾಮ, ಮೋಕ್ಷ. ಮೊದಲೇದು ಧರ್ಮ, ಆಮೇಲೆ ಅರ್ಥ. ಅರ್ಥ ಅಂದ್ರೆ ದುಡ್ಡು, ಹಣಕಾಸು, ಸಂಪತ್ತು. ಕಾಮ ಅಂದ್ರೆ ಅಪೇಕ್ಷೆ. ಒಂದು ಮೋಕ್ಷ, ಎಲ್ಲವನ್ನು ಬಿಟ್ಟು ಮೇಲೆ ಹೋಗುವಂಥದ್ದು. ಎಷ್ಟು ಚೆನ್ನಾಗಿದೆ ನೋಡ್ರಿ. ಒಂದು ಪೂರ್ವಿಕರ ಮಾತಿದೆ, ಜ್ಯೇಷ್ಠ ಪುತ್ರ ಅವಮಾನೇನ ತ್ರಯ ಕುಪ್ಪೆಂತಿ ಸೋದರಃ ಅಂತ. ನಾಲ್ಕು ಜನ ಅಣ್ತಮ್ಮಂದಿರಿದ್ದಾರೆ, ದೊಡ್ಡವನಿಗೆ ಅಪಮಾನ ಮಾಡಿದ್ರೆ ಉಳಿದ ಮೂರು ಜನ ಸಹಿಸೋದಿಲ್ಲ ಅಂತ. ಈ ನಾಲ್ಕು ಜನ ಅಣ್ತಮ್ಮಂದಿರು ದೊಡ್ಡವನು ಯಾರು? ಧರ್ಮ. ಆಮೇಲೆ ಅರ್ಥ, ಕಾಮ, ಮೋಕ್ಷ. ಧರ್ಮಕ್ಕೆ ಅಪಮಾನವಾದ್ರೆ ಮೂರೂ ಸಿಗಲ್ಲ ಅಂತ. ಎಷ್ಟು ಚಂದ ಇಟ್ಟಿದ್ದಾರೆ ನಮ್ಮಲ್ಲಿ ಅಂದ್ರೆ, ಯಾರು ಅಧರ್ಮಿಗಳಾಗಿದ್ದಾರೋ ಅವ್ರಿಗೆ ಅರ್ಥವೂ ಸಿಗೋದಿಲ್ಲ, ಅವರ ಕಾಮ ಪೂರ್ತಿ ಆಗೋದಿಲ್ಲ, ಮೋಕ್ಷ ಅಂತೂ ಸಾಧ್ಯವೇ ಇಲ್ಲ. ಅದಕ್ಕೆ ಮುಖ್ಯವಾಗಿ ಈ ಮೂರು ಬೇಕಾದ್ರೆ ಬದು ಧರ್ಮವನ್ನು ಅವಲಂಬಿಸ್ಬೇಕು. ಧರ್ಮ ಮುಖ್ಯ. ಮತ್ತೆ ಇನ್ನೊಂದು ಬಹಳ ಚಂದ ಹೇಳ್ತಾರೆ, ಧರ್ಮ ಯಾಕೆ ಬೇಕು, ಮೋಕ್ಷ ಯಾಕೆ ಬೇಕು? ಕಲ್ಪನೆ ಮಾಡ್ಕೋಬೇಕು. ನದಿ ಹರಿತಾ ಇದೆ, ಎಲ್ಲಿವರೆಗೂ ನದಿ ಕ್ಷೇಮವಾಗಿದೆ ನಮಗೆ? ಆ ದಂಡೆಗಳು ಗಟ್ಟಿಯಾಗಿದ್ದಷ್ಟು ದಂಡೆಯಲ್ಲಿರೋ ಸಮಾಧಾನವಾಗಿರ್ತಾರೆ.
ದಂಡೆ ಒಡೆದು ಹೋಗ್ಬಿಟ್ರೆ, ತಾವು ಕಂಡಿದ್ದೀರಿ ಎಷ್ಟೋ ಕಡೆಗೆ ಪ್ರವಾಹ ಬಂದಾಗ ದಂಡೆ ಒಡೆದು ಬಿಟ್ಟಾಗ ನೀರು ನುಗ್ಗಿ ಬಿಡ್ತದೆ, ಎಲ್ಲಿ ಹೋಗಬಾರದು ಅಲ್ಲೇ ಹೋಗುತ್ತೆ, ಅನಾಹುತ ಆಗತ್ತೆ ಅಲ್ವಾ? ದಂಡೆ ಗಟ್ಟಿಯಾಗಿರ್ಬೇಕು. ದಂಡೆ ಗಟ್ಟಿಯಾಗಿದ್ದಾಗ ಮಾತ್ರ ನೀರು ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗುತ್ತೆ, ಪ್ರಯೋಜನಕಾರಿ ಆಗತ್ತೆ. ಈ ಚ ಪುರುಷಾರ್ಥಗಳಲ್ಲಿ ದಂಡೆ ಯಾವುದು? ಒಂದ್ ಕಡೆ ಧರ್ಮ, ಒಂದ್ ಕಡೆ ಮೋಕ್ಷ. ಧರ್ಮ ಮೋಕ್ಷಗಳ ದಂಡೆಯಲ್ಲಿ ಮಾತ್ರ ಅರ್ಥ ಕಾಮಗಳಿರ್ಬೇಕು. ನಮ್ಮ ಪರಂಪರೆಯಲ್ಲಿ ಅರ್ಥ ಕಾಮ ಬೇಡ ಅಂತ ಹೇಳಲೇ ಇಲ್ಲ, ದುಡ್ಡು ಬೇಡ ಅಂತ ಹೇಳಿಲ್ಲ, ಅಪೇಕ್ಷೆಗಳು ಬೇಡ ಅಂತ ಹೇಳಿಲ್ಲ, ಇರ್ಬೇಕು. ಆದ್ರೆ ಧರ್ಮ ಮತ್ತು ಮೋಕ್ಷಗಳ ಕಟ್ಟೆಯೊಳಗಿರ್ಬೇಕು, ಧರ್ಮದ ಮಿತಿಯ ಮೇಲೆ ಇರಬೇಕು, ಮೋಕ್ಷ ಮೋಕ್ಷದ ಮಿತಿಯೊಳಗಿರ್ಬೇಕು. ಹಂಗಿದ್ದಾಗ ಮಾತ್ರ ಆ ಧರ್ಮದ ಕವಚದಲ್ಲಿರುವಂತಹ ಅರ್ಥ ಕಾಮಗಳಿಗೆ ಅರ್ಥ ಇದೆ. ದುಡ್ಡು ಬೇಡ ಅಂತ ಹೇಳಿಲ್ಲ ಅವ್ರು, ಚೆನ್ನಾಗಿ ಬದುಕಿ, ಮೋಸ ಮಾಡಬೇಡಿ, ಅಧರ್ಮದಿಂದ ಗಳಿಸಬೇಡಿ. ಎಷ್ಟು ಚೆನ್ನಾಗಿದೆ ನೋಡಿ ಮಾತದು. ಅರ್ಥವನ್ನು ಬೇಕು, ಕಾಮ ಬೇಕು, ಅಪೇಕ್ಷೆ ಬೇಕು ನನಗೆ, ನನಗೆ ಬೇಕು, ನನಗೊಂದು ಮನೆ ಬೇಕು, ನನಗೊಂದು ವ್ಯವಸ್ಥೆ ಬೇಕು, ನನ್ನ ಮಕ್ಕಳಿಗೆ ಚೆನ್ನಾಗಿರ್ಬೇಕು, ಅದು ಯಾವುದೂ ತಪ್ಪಲ್ಲ. ಆದ್ರೆ ಅತಿ ಆಸೆ ಗತಿಗೇಡು ಅಂದ ಹಾಗೆ ಅತಿ ಆಸೆ ಬರೋದು ಯಾವಾಗ? ಧರ್ಮವನ್ನು ಬಿಟ್ಟಾಗ. ಒಬ್ರು ಯಾರೋ ನನಗೆ ಹೆಸರು ಹೇಳೋದು ಬೇಕಾಗಿಲ್ಲ, ನನಗೆ ಕೇಳಿದ್ರು, ಸರ್ ಎಲ್ಲರೂ ನನಗೆ ಮೋಸಗಾರ ಮೋಸಗಾರ, ಮೋಸ ಮಾಡ್ತಾನೆ ಜನಕ್ಕೆ ಅಂತಾರೆ, ತುಂಬಾ ದುಡ್ಡು ಮಾಡಿದ್ದೀನಿ ಅಂತ ಬೈತಾರೆ. ನಾನೇನ್ ಮಾಡಿದ್ದೀನಿ? ಎಲ್ಲರೂ ಬಿಸ್ನೆಸ್ ಮಾಡೋದು ನಾನು ಮಾಡಿದ್ದೀನಿ ಸರ್, ಅನ್ಯಾಯ ಏನ್ ಮಾಡಿದ್ದೀನಿ ನಾನು ಅಂದ್ರು. ಅವರೇ ಒಂದು ಹತ್ತು ನಿಮಿಷ ಮೊದಲು ಹೇಳಿದ್ರು, ನಮ್ಮ ಮನೆತನ ಬಹಳ ಬಡತನ ಇತ್ತು ಸರ್, ಹತ್ತು ವರ್ಷದಿಂದ ನನಗೊಂದು ಸೈಕಲ್ ತೊಗೊಳಕ್ ಶಕ್ತಿ ಇರಲಿಲ್ಲ, ಅಷ್ಟು ಬಡತನ ಇತ್ತು. ಈಗೇನು ತೊಂದರೆ ಇಲ್ಲ ಸರ್, ಈಗ ಎಷ್ಟಿದೆ ನಿಮ್ಮ ಬಿಸ್ನೆಸ್ಸು ಅಂತ ಕೇಳಿದೆ. ಈಗ ಒಂದು ಸುಮಾರು ಒಂದು ಆರೇಳು ಸಾವಿರ ಕೋಟಿ ಇರ್ಬೇಕು ಸರ್ ಬಿಸ್ನೆಸ್ ನಂದು ಅಂದ್ರು. ಅಂದ್ಬಿಟ್ಟು ನಾನು ಏನು ಅನ್ಯಾಯ ಮಾಡಿದ್ದೀನಿ ಸರ್, ಜನ ಯಾಕೆ ನಾನು ಬೈತಾರೆ, ಅಧರ್ಮಿ ಅಂತಾರೆ, ಮೋಸಗಾರ ಅಂತಾರೆ, ಯಾಕಂತಾರೆ, ತಪ್ಪಾನು ಮಾಡಿದ್ದು ಅಂತ. ನಾ ಹೇಳಿದೆ, ನೋಡಿ ತಪ್ಪು ಸರಿ ಪ್ರಶ್ನೆ ಅಲ್ಲ, ನಾನು ಹೇಳೋದಾದ್ರೆ ನೀವೇ ಹೇಳಿದ್ರಿ ಹತ್ತು ವರ್ಷದ ಹಿಂದೆ ಸೈಕಲ್ ಕೂಡ ಇರಲಿಲ್ಲ ಅಂತ, ಈಗ ಐದಾರು ಸಾವಿರ ಕೋಟಿ ಅಂತ ಹೇಳ್ತೀರಿ. ನನ್ನ ಪ್ರಕಾರ ಇಷ್ಟು ಸಣ್ಣ ಅವಧಿಯಲ್ಲಿ ಇಷ್ಟು ಹಣವನ್ನ ಪ್ರಾಮಾಣಿಕವಾಗಿ ಗಳಿಸೋಕ್ ಸಾಧ್ಯ ಇಲ್ಲ. ಯಾವಾಗ ಧರ್ಮದ ಮಿತಿಯನ್ನು ಮೀರಿ ಹೋಗ್ತೀರೋ ಆ ಮಿತಿಯು ದಾಟಿದಾಗ ಆ ಅರ್ಥಕ್ಕೆ ಬೆಲೆ ಇಲ್ಲ, ಆ ಕಾಮಕ್ಕೆ ಬೆಲೆ ಇಲ್ಲ. ಆವಾಗಲೇ ಮೋಸಗಾರ ಅನ್ನೋ ಜನ. ಧರ್ಮದ ಆಧಾರದಲ್ಲಿ ಗಳಿಸಿ ಯಾರು ಬೇಡ ಅಂತಾರೆ? ಪ್ರಾಮಾಣಿಕವಾಗಿ ಗಳಿಸಿ ಚೆನ್ನಾಗಿ ಬದುಕಿ, ಯಾರು ಬೇಡ ಅನ್ನಲ್ಲ. ಅಪ್ರಾಮಾಣಿಕವಾದಾಗ ಆ ಧರ್ಮ ಅರ್ಥವನ್ನ ಕೆಡಿಸುತ್ತೆ, ಕಾಮವನ್ನು ಕೆಡಿಸುತ್ತೆ. ನಹುಷ ಬಹಳ ದೊಡ್ಡ ಚಕ್ರವರ್ತಿ, ಎಷ್ಟು ಶೂರ ಅವನು. ಸುರಾಸುರರಿಗೆ ಯುದ್ಧ ಆದಾಗ, ರಾಕ್ಷಸರಿಗೆ ದೇವತೆ ಯುದ್ಧ ಆದಾಗ ರಾಕ್ಷಸ ದೊಡ್ಡ ಹಾವಳಿ ಮಾಡಿದ್ರು. ಅದಕ್ಕೆ ಸಹಾಯ ಕೇಳಿದ್ ಯಾರನ್ನ? ಇಂದ್ರ. ನಹುಷನ್ ಕರೆದ ಭೂಮಿಯಿಂದ. ನಹುಷ ಹೋಗಿ ಆ ರಕ್ಕಸರನ್ನೆಲ್ಲ ಹೊಡೆದು ಹಾಕಿದ. ಮುಂದೆ ಇಂದ್ರ ಆದ ಅವನು, ನಹುಷ ಇಂದ್ರ ಆದ.
ನಹುಷ ಇಂದ್ರ ಆದಾಗ ಅವ್ನು ಕೂಡಿಸಿದ್ರು. ಏನ್ ಬಂತು ಗೊತ್ತಾ ಪರಿಸ್ಥಿತಿ ನಹುಷನಿಗೆ? ಅಲ್ಲಿವರೆಗೂ ಸರಿಯಪ್ಪ, ಶಕ್ತಿಯಿಂದ ಪಡ್ಕೊಂಡ, ಇಂದ್ರ ಪದವಿ ಪಡ್ಕೊಂಡ. ಯಾರೋ ಅವ್ನ್ ತಲೆ ತುಂಬಿದ್ರು, ಅಲ್ಲೋ ನೀ ಇಂದ್ರ ಪದವಿ ಆದ್ಮೇಲೆ ಇಂದ್ರನ ಹೆಂಡತಿ ನೀನ್ ಹೆಂಡತಿ ಅಲ್ವಾ, ಶಚಿ ನೀನ್ ಹೆಂಡತಿ ಅಲ್ವಾ, ಆಕೆ ಒಪ್ಕೊಂಡ್ಬಿಡು ಅಂದ್ರು. ಹೌದು ಅಂದ ಅವನು. ಶಚಿಗೆ ಹೇಳ್ದ, ನೀನ್ ನನ್ನ ಮದುವೆ ಆಗ್ಬೇಕು ಅಂತ. ಆಕೆ ಹುಚ್ಚ ಇದೆಯಾ ಅಂದು, ನಾನು ಇಂದ್ರನ ಹೆಂಡತಿ ಅಂತ, ನಾನೇ ಇಂದ್ರ ಅಲ್ವಾ ಈಗ ಅಂದ. ಎಷ್ಟು ಬಿಡುತ್ತೆ ನೋಡಿ, ಇದೇ ಧರ್ಮ ಮೀರಿದಾಗ ಆಗು ಬರುವಂತ ಮಾತು. ಆಕೆ ಪರಸ್ತ್ರೀ, ಆಕೆ ಮೇಲೆ ಕಣ್ಣು ಇಡಬಾರ್ದು ಅವನು. ಅವನೇನ್ ಹೇಳ್ದ, ನೀನ್ ಮದುವೆ ಆಗ್ಬೇಕು ನನ್ನ ಅಂತ. ಆಕೆ ಹೋಗಿ ಋಷಿಗಳನ್ನ ಕೇಳಿದ್ರು, ಬೃಹಸ್ಪತಿ ಅವ್ನು ಹೇಳ್ದ, ಒಂದು ಐಡಿಯಾ ಹೇಳ್ಕೊಡ್ತೀನಿ ಮಾಡು. ಏನ್ ಅಡ್ಡಿ ಇಲ್ಲಪ್ಪ, ನೀನು ನನ್ನ ಅರಮನೆ ನೀ ಬರ್ಬೇಕು, ಪಲ್ಲಕ್ಕಿಯಲ್ಲಿ ಕೂತು ಬರ್ಬೇಕು, ಆ ಪಲ್ಲಕ್ಕಿಯನ್ನು ಋಷಿಗಳು ಹೊತ್ಕೊಂಡಿರ್ಬೇಕು. ಮಹರ್ಷಿಗಳು ನಮ್ಮ ಯಾರಿದ್ದಾರೆ ಆ ಋಷಿಗಳು, ಮಹಾ ದೊಡ್ಡ ಋಷಿಗಳು ಹೊತ್ಕೊಂಡ್ ಬರ್ಬೇಕು, ಹೊತ್ಕೊಂಡ್ ಬಂದು ನನ್ನ ಅರಮನೆಗೆ ಬಂದ್ರೆ ಮದುವೆ ಆಗ್ತೀನಿ ಅನ್ನ ಅಂತ ಹೇಳಿದ್ಲು. ಇವನ್ ಖುಷಿ ಆಗ್ಬಿಡ್ತು, ಹೊರಟ ಪಲ್ಲಕ್ಕಿಯಲ್ಲಿ. ಮುಂದೆ ಹೊರಟಂತ ಋಷಿಗಳು, ಅಗಸ್ತ್ಯ ಋಷಿಗಳು, ಸ್ವಲ್ಪ ಕುಳ್ಳುವವರು, ನಡ್ಕೊಂಡು ಹೋಗ್ಬೇಕಾದ್ರೆ ರಥ ಹೀಗೆ ಹೇಗೆ ಆಗ್ತಾ ಇತ್ತು ಪಲ್ಲಕ್ಕಿ. ಇವನಿಗೆ ಆಸೆ, ಅದ್ ಬೇಗ ಹೋಗ್ಬೇಕಲ್ಲ, ಋಷಿ ನೋಡ್ಬೇಕು ಅಂತ, ಬೇಗ ಹೋಗು ಬೇಗ ಹೋಗು ಅನ್ಕೊಂಡ. ಹೋಗಕ್ ಆಗ್ತಾ ಇಲ್ಲ ಪಾಪ, ಋಷಿಗಳವರು ಹೊರೋರಲ್ಲ, ಪಲ್ಲಕ್ಕಿ ಹೊರೋರಲ್ಲ, ಅವ್ರಿಗೂ ಮನಸ್ಸಲ್ಲಿ ಬೇಜಾರಿದೆ. ಇವ್ರು ಕಾಲಿಂದ ಒದ್ದ, ಸರ್ಪ ಅಂದ, ಅಂದ್ರೆ ಬೇಗ ಹೋಗು ಅಂತ, ಸರ್ಪ ಅಂದ. ತಕ್ಷಣ ಅಗಸ್ತ್ಯರು ಹೇಳಿದ್ರು, ನೀನೇ ಸರ್ಪ ಹೋಗು ಅಂದ್ರು. ಸರ್ಪ ಆಗಿ ಹೋಗ್ಬಿಡು ಅಂತ ಶಾಪ ಕೊಟ್ರು. ಅಲ್ಲಿಂದ ಠಪ್ ಅಂತ ಬಿದ್ದ ಭೂಮಿಗೆ, ಹೆಬ್ಬಾವಿನ ರೂಪದಲ್ಲಿ ಬಿದ್ದ, ಹಾವಾಗಿ ಬಿದ್ದ. ಸಹಸ್ರಾರು ವರ್ಷ ಹಾವಾಗಿ ಒದ್ದಾಡಿದ. ಕೊನೆಗೆ ಧರ್ಮರಾಜ ಮುಕ್ತಿ ಕೊಟ್ಟ ಅವನಿಗೆ. ನಹುಷನಂತ ಮನುಷ್ಯ, ಸಾಮರ್ಥ್ಯಶಾಲಿ ಮನುಷ್ಯ, ಯಾವಾಗ ಧರ್ಮ ಬಿಟ್ನೋ ಹೊಡೆತವಿತ್ತು. ಕಾಮಗಳು ಬೇಕು, ಅಪೇಕ್ಷೆಗಳು ಬೇಕು, ಆದರೆ ಮಿತಿಯಲ್ಲಿರ್ಬೇಕು. ಅದಕ್ಕೆ ಹೇಳಿದ್ನಲ್ಲ, ಧರ್ಮ ಕಾಮಗಳ ಮಿತಿಯಲ್ಲಿದ್ದಾಗ ಮಾತ್ರ. ನಮ್ಮಲ್ಲಿ ಯಾಕೆ ತೊಂದರೆ ಆಗ್ತಾ ಇದೆ ಈಗ? ಕಾರಣ ಇಷ್ಟೇನೆ, ನಮಗೆ ಧರ್ಮದ ನಿಜವಾಗ್ಲೂ ಅರ್ಥ ಗೊತ್ತಿಲ್ಲ. ಆದ್ರೆ ಹೇಳ್ತಾರೆ, ಇವು ಧರ್ಮ ಅರ್ಥ ಕಾಮಗಳನ್ನ ತಿಳಿಸುವಂತಹ ಗ್ರಂಥ ರಾಮಾಯಣ ಇದು ಅಂತ. ಅರ್ಥವು ನಿಜವಾಗಿ ಗೊತ್ತಾಗತ್ತೆ. ರಾಮಾಯಣ ಓದ್ತಾ ಹೋದಾಗ ರಾಮ ಏನೆಲ್ಲ ಮಾಡಬಹುದಾಗಿತ್ತಲ್ಲ, ಯಾಕೆ ಮಾಡ್ಲಿಲ್ಲ? ಧರ್ಮದ ಬಂಧ ಮೋಕ್ಷದ ಬಂಧದಲ್ಲಿ ಇರ್ಬೇಕು ಅರ್ಥ ಕಾಮಗಳು ಅಂತ ತಿಳ್ಕೊಂಡಿದ್ದವನು.